ನವದಂಪತಿಗಳಿಗೆ ವರದಾನ ಈ ಹಣ್ಣು. ಬೇಸಿಗೆಯಲ್ಲಿ ಮದುವೆಯಾಗುವ ನವದಂಪತಿಗಳಿಗೆ, ಬೇಸಿಗೆಯಲ್ಲಿ ಬಿಸಿಲಿನಿಂದ ರಕ್ಷಣೆ ಪಡೆಯುವ ಜನಗಳಿಗೆ ಈ ಹಣ್ಣನ್ನು ತಿನ್ನುವುದು ಹೆಚ್ಚು ಸೂಕ್ತ. ಈ ಹಣ್ಣನ್ನು ತಿನ್ನೋ ಕಾರಣ ದೇಹ ನಿರ್ಜಲೀಕರಣ ಆಗುವುದಿಲ್ಲ. ತಾಳೆ ಹಣ್ಣನ್ನು ಪ್ರತಿದಿನ ಸೇವನೆ ಮಾಡೋ ಕಾರಣ ದೇಹ ತಂಪಾಗಿರುತ್ತದೆ. ಹಾಗೆ ಹೊಟ್ಟೆ ಕೊಬ್ಬು, ಮುಟ್ಟಿನ ಸಮಸ್ಯೆ ಇರುವ ಮಹಿಳೆ ತಾಳೆ ಹಣ್ಣನ್ನು ಸೇವಿಸೋದನ್ನು ಮರೆಯಬಾರದು. ಪ್ರತಿದಿನ ತಾಳೆ ಹಣ್ಣನ್ನು ತಿನ್ನೋ ಕಾರಣ ಕೂದಲು ಉದುರುವುದು, ಗಾಯದ ಗುರುತುಗಳು, ರಕ್ತಸ್ರಾವದಂಥ ಸಮಸ್ಯೆಗಳು ಇರೋದೇ ಇಲ್ಲ. ಇನ್ನು ಹೊಸದಾಗಿ ಮದುವೆಯಾದ ಗಂಡು ಮಕ್ಕಳು ತಾಳೆ ಹಣ್ಣನ್ನು ಸೇವಿಸೋ ಕಾರಣ ವೀರ್ಯಾಣುಗಳ ಸಂಖ್ಯೆ ಹೆಚ್ಚುತ್ತೆ ಮತ್ತು ಲೈಂಗಿಕ ಶಕ್ತಿಯನ್ನು ಕೂಡ ಹೆಚ್ಚಿಸುತ್ತದೆ. ತಾಳೆ ಹಣ್ಣಿನ ರಸವನ್ನು ಮುಖಕ್ಕೆ ಹಚ್ಚಿಕೊಂಡ್ರೆ ಕಲೆಗಳು, ಮೊಡವೆಗಳು ಏನಿಲ್ಲದಂತೆ ಮಾಯವಾಗ್ತವೆ. ಹಾಗೆ ಗರ್ಭಿಣಿ ಸ್ತ್ರೀಯರು ಈ ತಾಳೆ ಹಣ್ಣನ್ನು ಸೇವಿಸೋದು ಬಹಳ ಮುಖ್ಯ. ಧನ್ಯವಾದಗಳು. ಈ ವಿಡಿಯೋ ಇಷ್ಟವಾಗಿದ್ದರೆ ಒಂದು ಲೈಕ್ ಕೊಡಿ. ಈ ವಿಡಿಯೋದಿಂದ ಹೊಸದೊಂದು ತಿಳಿದಿದ್ದರೆ ಈಗಲೇ ಎಲ್ಲರಿಗೂ ಶೇರ್ ಮಾಡಲು ಮರೆಯದಿರಿ. ನೀವೇನಾದರೂ ನಮ್ಮ ಚಾನಲ್ ಹೊಸಬರಾಗಿದ್ದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಮರೆಯದಿರಿ.